ಹಾಯ್, ಹಲೋ, ನಮಸ್ಕಾರ. Welcome back to the Apoorva D Naik YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗು ಫೆಬ್ರವರಿ ಹನ್ನೆರಡನೇ ತಾರೀಕಾಗಿರುತ್ತೆ, ಅಗ್ರಹಾರದ ಜಾತ್ರೆ. ನಾವು ಎಲ್ಲರೂ ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ ಮನೆಗೆ. ಆಮೇಲೆ ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ತೇರನ್ನು ಎಳೀತಾರೆ. ಇಲ್ಲಿ ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ತೇರನ್ನು ಎಳೆಯೋದು. ಬೆಳಿಗ್ಗೆ ಕೂಡ ಒಮ್ಮೆ ತೇರನ್ನು ಎಳೆದಿರ್ತಾರೆ. ಸೊ ಇದು ಬೆಳಿಗ್ಗೆಯ ಬ್ಲಾಗ್ ಆಗಿರುತ್ತೆ. ಸೊ ನಾನು ನಿಮಗೆ ಇಲ್ಲಿ ಶಾರ್ಟ್ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಸಂಜೆ ಕೂಡ ಇಲ್ಲಿ ಕಾರ್ಯಕ್ರಮ ಇರುತ್ತೆ, ತುಂಬಾ ಚೆನ್ನಾಗಿ ಕಾರ್ಯಕ್ರಮನ ಮಾಡ್ತಾರೆ. ಅಗ್ರಹಾರದಲ್ಲಿ ಹಗರಣ ಅಂತ ಮಾಡ್ತಾರೆ. ಅದು ರಾತ್ರಿ ಆಗುತ್ತೆ, ತುಂಬ ರಾತ್ರಿ ಆಗಿರುತ್ತೆ. ಬಟ್ ಜನ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಯುನೀಕ್ ಐಡಿಯಾಸ್ನ ಇಲ್ಲಿ ಕ್ರಿಯೇಟ್ ಮಾಡಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ಮದುವೆ ಆದವಾಗಿಂದನೂ ಹೋಗ್ತಾ ಇದ್ದೀನಿ. ಇದರ ನೆಕ್ಸ್ಟ್ ಪಾರ್ಟು ನಾನು ಸದ್ಯದಲ್ಲೇ ವಿಡಿಯೋ ಟೆಲಿಕಾಸ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋ, ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಅಗ್ರಹಾರದ.